ಮಾತಾಡಲ. ನಾನು ಡಾಕ್ಟರ್ ಎಂ ಪುಷ್ಪಾವತಿ ಅಂತ, ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ನಿರ್ದೇಶಕಿ. ನನಗೆ ಒಂದು ಹೆಮ್ಮೆ ವಿಷಯ ಏನು ಅಂತ ಹೇಳಿದ್ರೆ, ಡಾಕ್ಟರ್ ರತ್ನ ಅವರ ಸ್ಟೂಡೆಂಟು ಅಂತ ಹೇಳ್ಕೊಳ್ಳಿಕ್ಕೆ ಒಂದು ಹೆಮ್ಮೆ. ಜೊತೆಗೆ ಅವ್ರ ಜೊತೆ ಒಂದು 30 ವರ್ಷದಲ್ಲಿ ಒಂದು ಪಠ್ಯಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ಮಾನವೀಯ ಮೌಲ್ಯಗಳನ್ನ ಹೇಳ್ಕೊಟ್ಟವರು. ನಮ್ಮ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಮೊದಲನೇ ಎಂಪ್ಲಾಯಿ. ಜೊತೆಗೆ ಒಂದು 11 ವರ್ಷ, ಅಂದರೆ ಬೇರೆ ಬೇರೆ ಟರ್ಮಲ್ಲಿ ಒಟ್ಟು ಟೋಟಲಿ 3 ಟರ್ಮಲ್ಲಿ ಅವರು ಡೈರೆಕ್ಟರ್ ಆಗಿದ್ದರು. ಒಟ್ಟು 11 ವರ್ಷ ಇನ್ಸ್ಟಿಟ್ಯೂಟ್ ಏಳಿಗೆಗೋಸ್ಕರ ಶ್ರಮಿಸಿದ್ದಾರೆ. ವಾಕ್ಶ್ರವಣ ಕ್ಷೇತ್ರಕ್ಕೆ ಅವರ ಕೊಡುಗೆ ತುಂಬ ಅಪಾರವಾದದ್ದು. ಇವತ್ತು ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಒಂದು ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದರೆ ಅದಕ್ಕೆ ಮೂಲ ಕಾರಣ ಒಂದು ಡಾಕ್ಟರ್ ರತ್ನ ಅವರ ಕನಸು ಅಂತಲೂ ಸಹ ಹೇಳ್ಬೋದು. ಅವರು ರಿಟೈರ್ಡ್ ಆಗಿ 1990ಯಲ್ಲಿ ಹೋದ ಮೇಲೂ ಸಹ ಇನ್ಸ್ಟಿಟ್ಯೂಟನ್ನ ಆಗು ಹೋಗುಗಳು, ಅದರ ಬೆಳವಣಿಗೆ ಬಗ್ಗೆ ತುಂಬ ಆಸಕ್ತಿ ವಹಿಸಿದ್ರು. ಜೊತೆಗೆ ನಾವು ಸ್ಟೂಡೆಂಟ್ ಆಗಿ ಯಾವುದನ್ನು ಕಲ್ತ್ಕೊಂಡ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಸ್ಪೆಷಲಿ ಒಂದು 2-3 ಕ್ಯಾಂಪ್ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಆ ಒಂದು ಕ್ಯಾಂಪಲ್ಲಿ ಹೋದಾಗ ನಮಗೆ ಸಮಾಜದ ವಿವಿಧ ಭಾಗಗಳು ಜನಗಳಿಂದ, ವಿವಿಧ ಭಾಗದ ವರ್ಗಗಳ ಜನಗಳು ಬರ್ತಾರೆ. ಅಲ್ಲಿ ಯಾವ ರೀತಿ ನಾವು ಒಂದು ಕ್ಯಾಂಪ್ನ ಕಂಡಕ್ಟ್ ಮಾಡಬೇಕು, ಯಾವ ರೀತಿ ನಾವು ಒಂದು ಕೌನ್ಸಿಲಿಂಗ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಅವರೇ ನಮ್ಮ ಜೊತೆ ಕೂತ್ಕೊಂಡು ಹೇಳ್ಕೊಡ್ತಾ ಇದ್ರು. ಎಲ್ಲೂ ನಿರ್ದೇಶಕರು ನಾನು ಅಂತ ಹೇಳಿ ಯಾವುದೂ ಅವರಿಗೆ ಒಂದು ಹಮ್ಮು ಇರಲಿಲ್ಲ, ಬಿಮ್ಮು ಇರಲಿಲ್ಲ ಅಂತಲೂ ಹೇಳ್ಬೋದು. ಇವತ್ತು ವಾಕ್ಶ್ರವಣ ಕ್ಷೇತ್ರಕ್ಕೆ ಒಂದು ದೊಡ್ಡ ಲಾಸು, ನನಗೂ ಒಂದು ಪರ್ಸ್ನಲ್ ಲಾಸು. ಯಾಕಂದರೆ ನನಗೆ 5-6 ವರ್ಷದಿಂದ ನಾನು ಡೈರೆಕ್ಟಾಗಿ ಸೇರ್ಕೊಂಡಾಗಿಂದನೂ ಅವರು ಪರ್ಸ್ನಲ್ ಆಗಿ ಒಂದು ಮೆಸೇಜಸ್ ಕಳಿಸ್ಬಿಟ್ಟು ಯಾವ ರೀತಿ ಇನ್ಸ್ಟಿಟ್ಯೂಟ್ನ ಮುಂದಕ್ಕೆ ತಗೊಂಡು ಹೋಗಬೇಕು ಅಂತೆಲ್ಲ ಹೇಳ್ತಾ ಇದ್ರು.
ವ್ಯಕ್ತಿಯೊಬ್ಬ ತನ್ನ ಬದುಕನ್ನು ಸಾರ್ಥಕಗೊಳಿಸುವುದು ಹೇಗೆ ಅನ್ನೋದಕ್ಕೆ ಒಂದು ಸೋದಾಹರಣೆ na Rathna ಅವ್ರ ಬದುಕು. ನನ್ನ ಪ್ರಕಾರ ನನಗೆ ತಿಳಿದ ಹಾಗೆ 89ನೇ ವಯಸ್ಸಿನಲ್ಲಿ ಒಂದು ನಾಟಕ ಬರೆದು, ಅಂದರೆ ತಮ್ಮದೇ ವಯಸ್ಸಿನ ಆಸುಪಾಸಿನವರು ತನ್ನ ಸಲೀಕರು ಅನುಭವಿಸ್ತಾ ಇರೋದಂಥ ಯಾತನೆಗಳನ್ನ ಕುರಿತಾಗಿ ಒಂದು ನಾಟಕ ಬರೆದು ಅದನ್ನು ತನ್ನ ಹಳೆಯ ಗೆಳೆಯ ಗೆಳತಿಯರ ಜೊತೆ ಸೇರಿ ಅದನ್ನು ಶೋ ಮಾಡಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿಕೊಂಡು, ಮತ್ತು ಸಾಯುವ ಒಂದು ವಾರಕ್ಕೆ ಮುಂಚೆ ಸಿಂಗಾಪುರದಲ್ಲೋ ಮತ್ತೊಂದಲ್ಲೋ ಬೇರೆ ಬೇರೆ ದೇಶಕ್ಕೆ ಹೋಗಿ ಮತ್ತೆ ವಾಪಸ್ ಬಂದು ಚರ್ಚೆ ಮಾಡಿ ಸುಂದರವಾಗಿ ಬದುಕಿ 60 ವರ್ಷಗಳ ಸುದೀರ್ಘವಾದ ದಾಂಪತ್ಯ. ಆ ಮಹಾತಾಯಿ 60 ವರ್ಷ, ಒಂದೊಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಇವತ್ತು ಏನೇನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಿ ನೀವು. 60 ವರ್ಷ ಬದುಕಿದ್ದಾರೆ ಸಂತೋಷವಾಗಿ ಅಂದರೆ, ಮತ್ತು ಯಾರದೇ ಹುಟ್ಟುಹಬ್ಬ ಆದರೂ ಸರಿ, ಯಾರದೇ ಆ್ಯನಿವರ್ಸರಿ ಆದರೂ ಸರಿ, ಯಾರೋ ಶೋ ಮಾಡಿದ್ರು ಸಾಕು, ಎಳೆ ತಲೆಮಾರಿನವ್ರು ಯಾವ್ದಾದ್ರು ನಮ್ಮ ಗ್ರೂಪ್ನವ್ರಿಗೆ ಯಾವುದೇ ತಂಡ ಒಂದು ನಾಟಕ ಮಾಡ್ತು ಅಂದರೆ ಅವ್ರಿಗೆ ಶುಭಾಶಯಗಳು, ನಿಮ್ಗೆ ಒಳ್ಳೇದಾಗಲಿ, na Rathna ಕುಟುಂಬ ಅಂತಲೇ ಕಳಿಸ್ತಾಯಿದ್ರು.
ಈ ಕೌಟುಂಬಿಕವಾದಂಥ ಮನೋಭಾವವನ್ನು ಅತ್ಯಂತ ಆರ್ದ್ರವಾಗಿ ಸೌದವರು ಮತ್ತು ಕುಟುಂಬದ ಪರಿಕಲ್ಪನೆಯಲ್ಲಿ ಇಡೀ ಜಗತ್ತನ್ನು ನೋಡಿದವರು na Rathna ಅವರು. ಅದಕ್ಕೆ ಅವರು na Rathna ಅಂತ ಮಾತ್ರ ಕಳಿಸಿದ್ದಿಲ್ಲವೇ ಇಲ್ಲ ನಮ್ಗೆ ಇವತ್ತಿನವರೆಗೂ. na Rathna ಮತ್ತು ಕುಟುಂಬ ಅಂತ ಕಳಿಸೋರು. ಅಂದ್ರೆ ಅವರಿಗೆ ಕುಟುಂಬ ಚೆನ್ನಾಗಿ ವಿಶ್ವ ಕುಟುಂಬಿ ಆಗಬೇಕು ಅನ್ನೋ ಆ ಪ್ರೀತಿಯಿಂದನೇ ಬಹುಶಃ ಇಷ್ಟು ದೀರ್ಘಕಾಲ ಸವಿಸ್ತಾರವಾಗಿ ಚಂದವಾಗಿ ಆರೋಗ್ಯಕರವಾದಂಥ ಮನಸ್ಥಿತಿ ಇಟ್ಕೊಂಡು ಬದುಕೋಕ್ಕೆ ಸಾಧ್ಯ ಆಯಿತು. 89ರಲ್ಲಿ ನಾವೆಲ್ಲ ಇರೋಕ್ಕೆ ಸಾಧ್ಯನಾ? ಅಥವಾ 89ರಲ್ಲಿ ಇದ್ದು ಒಂದು ನಾಟಕ ಬರೆದು ಡೈರೆಕ್ಟ್ ಮಾಡಿ ಎಲ್ಲರಿಗೂ ಶೋ ಮಾಡೋಕ್ಕೆ ಸಾಧ್ಯನಾ? ನನ್ನ ಜೊತೆ ಬದುಕಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತು. ನಾವು ಮೈಸೂರಿಗೆ ಬಂದಾಗ ಕಾರಂತರು, BV ಕಾರಂತರು ನಮ್ಮ ಗುರುಗಳು, ಪ್ರತಿಯೊಬ್ಬರು ಹಿರಿಯರ ಮನೆಗೆ ಕರ್ಕೊಂಡೋಗಿ ತಿಂಡಿ ಕೊಡಿಸೋದು, ಅವ್ರ ಜೊತೆ ಸುತ್ತಾಡಿಸೋದು ಎಲ್ಲ ಮಾಡ್ತಾಯಿದ್ರು. ನಮಗೆಲ್ಲ ಒಂದು ಸೈಕಲ್ ತಗೊಟ್ರು. ಆಗ na Rathna ಅವ್ರ ಮನೆಗೆ ಕರ್ಕೊಂಬಂದಿದ್ರು, ನಮಗೆ ತಿಂಡಿ ಕೊಡಿಸೋರು. GH ನಾಯಕರ ಮನೆಗೆ ಕರ್ಕೊಂಡೋದ್ರು, ಅಲ್ಲಿ ತಿಂಡಿ ಕೊಡಿಸೋರು, ಊಟ ಮಾಡಿ ಅವರು ತಿಂಡಿ ಊಟ ಕೊಡಿಸಿ ನಮ್ಮ ಜೊತೆ ಬದುಕೋದನ್ನು ಹೇಳ್ಕೊಟ್ಟಿದ್ದು ಏನು ಅಂತಂದರೆ, ಕುಟುಂಬದ ಜೊತೆ ಕುಟುಂಬ ಚೆನ್ನಾಗಿದ್ದರೆ, ಅಂದರೆ ಸಕುಟುಂಬ ಸಪರಿವಾರ ಸಮೇತ ಅಂತ ಏನು ಬಳಸ್ತೀವಿ ನಾವು, ಆ ಪದಕ್ಕೆ ಬಹಳ ಅರ್ಥಪೂರ್ಣತೆಯನ್ನು ತಂದುಕೊಟ್ಟವರು ಮತ್ತು ತುಂಬ ಸಾರ್ಥಕವಾದ ಜೀವನನ ಬದುಕಂಥ ಜೀವ. ನನಗೆ ಕೇಳಿದ್ರೆ ನೀವೇನಾಗಬೇಕು ಅಂತ ಆಸೆ ಇದ್ದರೆ, ಆ ಇಡೀ ವಯಸ್ಸಿನಲ್ಲಿ ಅವ್ರು ನಾಟಕ ಬರೆದು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ರಲ್ಲ, ಅದಾಗಬೇಕು ಅಂತ ಆಸೆ. ತುಂಬ ಸಂತೋಷ ಪಡ್ಕೋತಾಯಿದ್ರು. ಎಳೆ ವಯಸ್ಸಿನವ್ರು ಯಾರು ಒಂದು ಮಾಡಿದ್ರೆ ಅದೆಷ್ಟು ಬೆಂತಟ್ಟೋರು ಅಂದರೆ, ಒಂದು ನಟನ ನಿರ್ಮಾಣ ಆದಾಗ ಅವ್ರು ಎಷ್ಟು ಸಂತೋಷ ಪಡ್ತಾರೆ, ಒಂದು ನಟನ ಕಟ್ಟಿದಾಗ ಎಷ್ಟು ಸಂತೋಷ ಪಟ್ಕೊಳ್ಳೋರು. ಪ್ರತಿಯೊಂದು ಇಂಚಿಂಚಲು ಪ್ರತಿಯೊಂದು ಗಳಿಗೆಲೂ ಕೂಡ ಆ ಗಂಡ ಹೆಂಡತಿ ಇಬ್ಬರು ನಮ್ಮನ್ನು ಆಶೀರ್ವಾದ ಮಾಡೋರು. ಬಹುಶಃ ಆಶೀರ್ವಾದ ಹರಕೆ ನಮ್ಮನ್ನು ಬಹು ದೀರ್ಘಕಾಲಕ್ಕೆ ಕರ್ಕೊಂಡು ಹೋಗ್ತವೆ. ಮತ್ತು ಇವತ್ತು ಜನತೆಗೆ ಏನು ಮಿಸ್ ಆಗ್ತಾ ಇದೆ, ಮನುಷ್ಯ ಸಂಬಂಧಗಳ ಒಡನಾಟ, ಪ್ರೀತಿ, ಸೌಹಾರ್ದತೆ, ಇದನ್ನು ಈ ಎಳೆಯ ತಲೆಮಾರಿಗೆ ಹೇಳ್ಕೊಡ್ಬೇಕಾದಂಥ ಅನೇಕ ಒಂದು ದೊಡ್ಡ ಪರಿವಾರವೇ ನಮ್ಮಿಂದ ಕಣ್ಮರೆ ಆಗ್ತಾ ಇದೆ, ಕೊಂಡಿಗಳು ಕಳೀತಾ ಇದೆ. ಆ ಕೊನೆಯ ಕೊಂಡಿಯ ಕುರಿತಾಗಿ ಬಹು ದೀರ್ಘಕಾಲ ಬದುಕಿ ಒಳ್ಳೆಯದಾಗಲಿ ಅಂತ ರಂಗಭೂಮಿಲಿ ಹೇಳಿದವರು, ಸಾಹಿತ್ಯದಲ್ಲಿ ಹೇಳಿದವರು ಮತ್ತು ವ್ಯಕ್ತಿತ್ವ ನಿರ್ಮಾಣಕ್ಕೆ ಮನುಷ್ಯನೊಬ್ಬನ ಧ್ವನಿಯನ್ನು, ಪಿಚ್ಚನ್ನು ಅವರು ನಟ ಮತ್ತು ಮಾತು ಬರೆದಿರೋ ಪುಸ್ತಕ ಏನಿದೆಯಲ್ಲ, ಮಾತು ಮತ್ತು ನಟ, ಅದು ಅತ್ಯಂತ ಶ್ರೇಷ್ಠವಾದಂಥ ಪುಸ್ತಕ. ಮತ್ತು ಅವರು ಸೈನ್ಸ್ ಇಡೀ ಜಗತ್ತನ್ನು ವಿಜ್ಞಾನದ ಮೂಲಕ ಮತ್ತು ಮನುಷ್ಯನ ವಾಚಿಕಾಭಿನಯದ ಮೂಲಕ ಹೇಗೆ ಗಮನಿಸ್ಬೋದು ಅಂತ ಹೇಳಿದವರು ಕೆಲವೇ ಜನ. ಅಭಿನಯದ ಬೇರೆ ಬೇರೆ ತಂತ್ರಗಳನ್ನ ಹೇಳ್ತಾ ಇದ್ರು. ಅವರು ಎಲ್ಲಿಗೆ ನಾಟಕ ಆಗಿರ್ಬೋದು, ಬೊಂತೆ ನಾಟಕ ಆಗಿರ್ಬೋದು, ಮೊನ್ನೆ ಬರೆದ ಆಯಾನ್ ಕುಟೀರ ಆಗಿರ್ಬೋದು, ಮತ್ತು ಗೋಡೆ ಬೇಕೇ ಗೋಡೆ ಅಂತ ಒಂದು ನಾಟಕ, ಅಸಂಗತ ನಾಟಕಗಳ ಪರಂಪರೆಗೆ ಕನ್ನಡ ರಂಗಭೂಮಿ ಕೊಟ್ಟವರಲ್ಲಿ ಅದ್ವಿತೀಯ ಈತ ಮನುಷ್ಯ. ಹಾಗಾಗಿ ಅಂಥವ್ರನ್ನ ನಮಗೆ ಇವತ್ತು ಕಡೆಗಾಲದಲ್ಲಿ ಮುಖನಾರು ಸಿಕ್ತು, ನಮ್ಗೆ ಸಂತೋಷ ಆಯಿತು ಅಂತ ನಾವೆಲ್ಲೋ ಸಿಗಾಕೊಂಡು ಏನೋ ಮಾಡಿದೆ ಬರೋಕ್ಕೆ ಆಗದೆ ಇಂಥ ಮಳೆ ನಡುವೆ ಕೂಡ ಕ್ಷಣಕಾಲ ಅವರ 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 ಮುಖ ನೋಡೋವಂಥ ಅವಕಾಶ ಸಿಕ್ತಲ್ಲ, ಇದು ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೀವಿ. ಆ ಮನೆಯವ್ರಿಗೆಲ್ಲ ಮತ್ತು ಅವರನ್ನು ನೆಚ್ಕೊಂಡಂಥ ಎಲ್ಲ ಸಹಸ್ರಾರು ಜನ ಶಿಷ್ಯವರ್ಗಕ್ಕೆ ಈ ದುಃಖವನ್ನು ಭರಿಸೋ ಶಕ್ತಿ ದೊರಕಲಿ ಅಂತ ಹಾರೈಸ್ತೀನಿ. na Rathna ಎಲ್ಲಿವರೆಗೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಮನಸ್ಸು ಯಾರು ಇಟ್ಕೊಂಡಿರ್ತಾರೆ, ಅವರೆಲ್ಲರ ಜೊತೆ ಸದಾ ಇರ್ತಾರೆ ಅಂತ ನನಗೆ ಬಲವಾದ ನಂಬಿಕೆ. ನಮಸ್ಕಾರ.